Hi friends, welcome to the channel Nishkala's parapancha. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನ್ ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಾವಿವತ್ತು ಒಂದ್ ಮದ್ವೆಗೆ ಹೋಗ್ತಾ ಇದೀವಿ, ನಂಜನಗೂಡಿಗೆ. ನಮ್ಮ ಮನೆಯವರ ಫ್ರೆಂಡ್ ತಂಗಿದ್ ಮದ್ವೆ ಇದ್ದಿದ್ದು. ನಮ್ಮ ಮನೆಯವ್ರು ಬಾ, ಒಬ್ಳೆ ಒಬ್ಳೆ ಏನಿರ್ತೀಯ ಮನೇಲಿ, ನಾನು ಒಬ್ನೇ ಹೋಗ್ಬೇಕಲ್ವಾ ಅಷ್ಟು ದೂರ ಅಂತ. ನಾವು ಬಿಸಿಲು ಬರಲ್ಲ ಅಂತ ಅಂದ್ರು ಕೇಳಲಿಲ್ಲ, ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಡ್ಯೂಟಿ ಇದ್ದಿದ್ರಿಂದ ಡ್ಯೂಟಿ ಮುಗಿಸ್ಕೊಂಡು ನಾವು ಮಧ್ಯಾಹ್ನ ಒಂದ್ ಗಂಟೆ ಆಗಿತ್ತು ಮನೆಯಲ್ಲಿ ಹೊರಟಾಗ್ಲೆ. ಈ ಕಡೆ ಎಲ್ಲ ನಮ್ ಕಡೆ ಮಧ್ಯ ಮದ್ವೆ ಅಂತ ಅಂದ್ರೆ ಒಂದ್ ನಾಲ್ಕ್ ಗಂಟೆವರೆಗೂ ಇರುತ್ತೆ, ಮತ್ತೆ ರಿಸೆಪ್ಷನ್ ಇರುತ್ತಲ್ವಾ. ಈ ಕಡೆ ಹಾಗಿಲ್ಲ, ಬೇಗನೆ ಮುಗ್ದೋಗ್ಬಿಡುತ್ತೆ ಅನ್ಕೊಂಡ್ವಿ. ಅಲ್ಲಿ ಹೊರಗಡೆ ಜನ ಇಲ್ದಿರೋದ್ ನೋಡ್ಬಿಟ್ಟು ಇನ್ ಮುಗ್ದೋಗ್ಬಿಟ್ಟಿದೆ ಮದ್ವೆ ಅನ್ಕೊಂಡ್ವಿ. ಇಲ್ಲ, ಅದ್ರಲ್ಲಿ ಲಾಸ್ಟ್ ಅಲ್ಲಿ ಕೇಕ್ ಎಲ್ಲ ಕಟ್ ಮಾಡ್ಸಿ ಸೆಲೆಬ್ರೇಷನ್ ಮಾಡ್ತಾ ಇದ್ರು. ಸ್ಟೇಜ್ ಮೇಲೆ ಇದ್ರು ಹುಡ್ಗ ಹುಡ್ಗಿ. ನಾವು ಹೋಗ್ಬಿಟ್ಟು ಗಿಫ್ಟ್ಸ್ ಎಲ್ಲ ಕೊಟ್ಟಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡು ಬಂದ್ವಿ. ಅದಾದ್ಮೇಲೆ ಊಟ ಕೂಡ ತುಂಬಾನೇ ಚೆನ್ನಾಗಿತ್ತು. ಊಟ ಎಲ್ಲ ಮಾಡ್ಕೊಂಡು, ನನಗೆ ಅಷ್ಟೊಂದು ಮುಜುಗರ ಆಗುತ್ತೆ ಎಲ್ರ ಮುಂದೆ ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ, ಅದಕ್ಕೆ ನಾನು ಅಷ್ಟೊಂದು ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ ಹೋಗಿಲ್ಲ. ಅದಾದ್ಮೇಲೆ ನಾನು ನಂಜನಗೂಡಿಗೆ ಬರ್ಬೇಕು ಅಂತ ತುಂಬಾ ವರ್ಷಗಳಿಂದ, ನಾನು ಮದ್ವೆ ಆದ ಹೊಸ್ತ್ರಲ್ಲಿ ಹೋಗಿದ್ದಿದ್ದು. ಮದ್ವೆ ಆಗಿ ಒಂದ್ ವರ್ಷ ಆಗಿತ್ತೇನೋ ಮೋಸ್ಟ್ಲಿ, ಆವಾಗ ಕರ್ಕೊಂಡ್ ಹೋಗಿದ್ದು ನಮ್ಮ ಮನೆಯವರು. ಅದ್ರಿಂದ ಇಲ್ಲಿವರೆಗೂನು ಎಷ್ಟೊಂದ್ ಸರಿ ಅನ್ಕೊಂಡಿದೀವಿ ನಂಜನಗೂಡಿಗೆ ಹೋಗ್ಬೇಕು ದೇವಸ್ಥಾನಕ್ಕೆ ಅಂತ, ಹೋಗಕ್ ಆಗಿರ್ಲಿಲ್ಲ. ಈ ತರನಾದ್ರೂ ನನಗೆ ದರ್ಶನ ಸಿಕ್ತು. ದೇವಸ್ಥಾನದ ಹತ್ರದಲ್ಲೇ ಚೌಟ್ರಿ ಇದ್ದಿದ್ರಿಂದ ನಾವು ಚೌಟ್ರಿಲಿ ಮದ್ವೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ ಬಂದ್ವಿ. ದೇವಸ್ಥಾನದಲ್ಲೂ ಕೂಡ ರಶ್ ಇರ್ಲಿಲ್ಲ, ತುಂಬಾನೇ ಪೀಸ್ಫುಲ್ ಆಗಿತ್ತು. ಅಷ್ಟ್ ಬಿಸ್ಲಿದ್ರೂನು ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆನೆ ಎಷ್ಟು ಶಾಂತಿ ನೆಮ್ಮದಿ, ಅಷ್ಟು ತಂಪ್ ಅನಿಸ್ತಿತ್ತು. ತುಂಬಾನೇ ಚೆನ್ನಾಗ್ ದರ್ಶನ ಆಯ್ತು. ನಾವು ಈ ಕಡೆ ಬ್ಯಾಕ್ ಸೈಡ್ ಇಂದ ಬಂದಿದ್ರಿಂದ ಅಲ್ಲಿ ಫ್ರಂಟ್ ಅಲ್ಲಿ ಶಿವದು ಸ್ಟ್ಯಾಚು ಇದೆಯಲ್ಲ, ಅದನ್ನ ರೆಕಾರ್ಡೇ ಮಾಡ್ಕೊಳಕ್ ಆಗ್ಲಿಲ್ಲ. ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇತ್ತು ಅದಂತೂ. ಒಳಗಡೆ ಎಲ್ಲ ಇಷ್ಟಷ್ಟೇ ರೆಕಾರ್ಡ್ ಮಾಡ್ಬೋದು, ಇಲ್ಲಿವರೆಗಷ್ಟೇನೆ. ಫೋನ್ಸ್ ಎಲ್ಲ ಅಲೋ, ಇನ್ನೆಲ್ಲ ಸ್ವಿಚ್ ಆಫ್ ಮಾಡಿ ಇಟ್ಕೊಳ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಳಗಡೆ ಎಲ್ಲ ರೆಕಾರ್ಡ್ ಮಾಡಕ್ ಹೋಗಿಲ್ಲ. ದರ್ಶನ ಅಂತೂ ತುಂಬಾನೇ ಚೆನ್ನಾಗ್ ಅನಿಸ್ತು. ಹ್ಮ್ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ಇಷ್ಟು ವರ್ಷ ಆಯ್ತಲ್ಲ, ಈ ಮದ್ವೆ ನೆಪದಲ್ಲಾದ್ರೂ ನಾನ್ ದೇವಸ್ಥಾನಕ್ ಬಂದ್ನಲ್ಲ ಅಂತ ಖುಷಿ ಆಯ್ತು. ಅನ್ಕೊಂತಿದ್ವಿ ನಮ್ ತಂಗಿಯವರೆಲ್ಲ ಬಂದಾಗ ಈ ಸರಿ ಹೋಗ್ಬೇಕು ರಜಕ್ಕೆ ಅಂತ. ಅಂತದ್ರಲ್ಲಿ ಮದ್ವೆ ಬಂದಿದ್ರಿಂದ ನಾವ್ ನಾವೇ ಬರೋ ಹಾಗಾಯ್ತು. ತುಂಬಾನೇ ದೊಡ್ಡ ದೇವಸ್ಥಾನ, ಸುತ್ತ ಅಯ್ಯಪ್ಪ ಒಂದು ಕ್ರಾಸ್ ಬರೋ ಅಷ್ಟ್ರಲ್ಲಿ ಆ ಬಿಸ್ಲಲ್ಲಂತೂ ತುಂಬಾನೇ ಸುಸ್ತ್ ಅನಿಸ್ತಾ ಇತ್ತು. ಆದ್ರೂನು ನೆಮ್ಮದಿ. ಪಾಪುಗೆ ಇವಾಗ ಫೋಟೋಸ್ ಕ್ರೇಜ್ ಬಂದ್ಬಿಟ್ಟಿದೆ. ಎಲ್ಲಿ ಹೋದ್ರುನು ಅವನೇ ನಿಂತ್ಕೊಂಡ್ಬಿಟ್ಟು ಫೋಟೋ ಪಾಪ ಫೋಟೋ ಪಾಪ ಫೋಟೋ ಅಂತಿರ್ತಾನೆ. ಅವ್ರ ಅಪ್ಪಂಗೆ ಅವನ್ ಫೋಟೋ ತೆಗಿಯೋದೇ ಆಗಿರುತ್ತೆ ಫುಲ್ಲು ದಿನ ಎಲ್ಲ. ಅವನ್ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ ಹೊರಗಡೆ ಬರೋ ಅಷ್ಟ್ರಲ್ಲಿ ಅಲ್ಲಿ ಮಂಕಿಗಳು ಕಾಣಿಸ್ತಾ ಇತ್ತು. ಅವನ್ ಎಷ್ಟೇ ಕರೆದ್ರು ಬರ್ತಿರ್ಲಿಲ್ಲ, ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಅಲ್ಲೇ ನಿಂತಿದ್ದ.
ದರ್ಶನ ಎಲ್ಲ ಆದ್ಮೇಲೆ ಇಲ್ಲಿ ಹಿಂದೆ ರಾಘವೇಂದ್ರ ಮಠ ಇದೆ ಅಂತ ಹೇಳ್ತಿದ್ರು ಎಲ್ರು. ನಾನು ಕೂಡ ತುಂಬಾನೇ ರೀಲ್ಸ್ ಗಳಲ್ಲೆಲ್ಲ ನೋಡಿದ್ದೆ. ಅಲ್ಲಿಗ್ ಬಂದ್ವಿ. ಅಲ್ಲಿ ಕ್ಲೋಸ್ ಆಗ್ಬಿಟ್ಟಿತ್ತು, ನಮಗ್ ದರ್ಶನನೇ ಸಿಗ್ಲಿಲ್ಲ. ಸಂಜೆ ಐದ್ ಗಂಟೆಗೆ ಓಪನ್ ಅಂತ ಹೇಳ್ತಾ ಇದ್ರು. ಆ, ತುಂಬಾನೇ ಲೇಟ್ ಆಗ್ಬಿಡುತ್ತೆ, ಇನ್ನೊಂದ್ಸರಿ ಬರೋಣ ಅಂತ ನಮ್ಮ ಮನೆಯವ್ರು ಕರ್ಕೊಂಡ್ ಬಂದ್ರು. ಇದಾದ್ಮೇಲೆ ಮಾರನೇ ಬೆಳಿಗ್ಗೆ ನಾವು ಮಾರ್ನಿಂಗ್ ಬಾಬಾ ತುಂಬಾನೇ ದಪ್ಪಕ್ಕಾಗ್ಬಿಟ್ಟಿದ್ಯಾ, ಇವಾಗ ಮಲ್ಕೊಂಬೇಡ ಅಂತ ನಮ್ಮ ಮನೆಯವ್ರು ಎದ್ದೇಳ್ಸ್ಕೊಂಡ್ ಬಂದ್ಬಿಟ್ರು. ಕುಕ್ರಳ್ಳಿ ಕೆರೆಗೆ ವಾಕ್ ಬಂದಿದೀವಿ. ಎಷ್ಟು ಪೀಸ್ಫುಲ್ ಆಗಿತ್ತು ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಆ ಅದು ತಣ್ಣ ತಂಪು ಗಾಳಿ, ಎಷ್ಟು ನೇಚರ್ನ ಎಂಜಾಯ್ ಮಾಡ್ಕೊಂಡು ವಾಕ್ ಮಾಡ್ಕೊಂಡ್ ಬಂದ್ವಿ. ನಾವೆಲ್ರು ಫುಲ್ ಫ್ಯಾಮಿಲಿನೇ ಹೋಗ್ಬಿಟ್ಟಿದ್ವಿ. ನನ್ ದೊಡ್ಡ ಮಗಳು ಕ್ರಿಕೆಟಿಗೆ ಹೋಗಿದ್ಲು, ಚಿಕ್ಕವಳು ಮತ್ತೆ ಪಾಪು ನಮ್ಮ ಮನೆಯವರು ನಾಲ್ಕ್ ಜನ ಹೋಗಿದ್ವಿ. ಅವಳು ಬರೋ ಅಷ್ಟ್ರಲ್ಲಿ ಬರ್ಬೋದು ಅಂತ. ಮಕ್ಳಿದ್ದಿದ್ರಿಂದ ಒಂದರ್ ವಾಟರ್ ಬಾಟಲ್ ನ ಕ್ಯಾರಿ ಮಾಡೋಣ ಅಂದ್ಬಿಟ್ಟು ಬ್ಯಾಗ್ ಕೂಡ ತಗೊಂಡ್ ಹೋದ್ವಿ. ಅದಾದ್ಮೇಲೆ ಇಲ್ಲಿ ಪಿಜನ್ಸ್ ಎಲ್ಲ ಕಾಳೆಲ್ಲ ತಿಂತಾ ಇತ್ತು. ಅಲ್ಲಿ ಪಾಪು ಸ್ವಲ್ಪ ಟೈಮು ಇಲ್ಲೇ ಇರೋಣ ಇಲ್ಲೇ ಇರೋಣ ಅಂದ್ಬಿಟ್ಟು ಏನು ಒಂದ್ ಕಾಲ್ ಗಂಟೆನೆ ಅಲ್ಲೇನೆ ಟೈಮ್ ಸ್ಪೆಂಡ್ ಮಾಡಿದ್ದಾಯ್ತು. ನೀವು ಕೂಡ ಮೈಸೂರಲ್ಲಿ ಇದ್ದೀರಾ ಅಂತ ಅಂದ್ರೆ ಒಂದ್ಸರಿ ಕುಕ್ರಳ್ಳಿ ಕೆರೆನ ವಿಸಿಟ್ ಮಾಡಿ. ಮಾರ್ನಿಂಗ್ ಮತ್ತೆ ಈವ್ನಿಂಗು ಯಾವ್ದಾದ್ರು ಒಂದ್ ಟೈಮ್ ಬಂದು ನೋಡಿ. ಸನ್ರೈಸು ಸನ್ಸೆಟ್ ಎಲ್ಲ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ತುಂಬಾನೇ ಚೆನ್ನಾಗಿ ವ್ಯೂಸ್ ನ ಎಂಜಾಯ್ ಮಾಡ್ಬೋದು. ಮತ್ತೆ ಫಿಶ್ ಕೂಡ ಮಾಡ್ತಾ ಇರ್ತಾರೆ, ಫಿಶಿಂಗ್ ಕೂಡ ಮಾಡ್ತಾ ಇರ್ತಾರೆ, ಮೀನೆಲ್ಲ ಹಿಡಿತಿರ್ತಾರೆ ಅಲ್ವಾ, ಅದನ್ನ ಕೂಡ ನೋಡ್ಬೋದು. ಪಿಕಾಕ್ಸ್ ಕೂಡ ನೋಡಕ್ ಸಿಗುತ್ತೆ. ನಮ್ ಪಾಪು ಫುಲ್ ಕೆರೆ ಹತ್ರ ಎಲ್ಲ ಫುಲ್ ಬರ್ಬೇಕಾರೆಲ್ಲ ಪಿಕಾಕ್ ಎಲ್ಲಿ ಪಿಕಾಕ್ ಎಲ್ಲಿ ಅಂತಿದ್ದ. ನಾವ್ ಕೂಡ ಸೌಂಡ್ ಮಾತ್ರ ಮಾಡ್ತಾ ಇತ್ತು, ಕಾಣಿಸ್ತಾನೆ ಇರ್ಲಿಲ್ಲ. ಅದನ್ನ ಹುಡುಕಿ ಹುಡುಕಿನೇ ಸಾಕಾಯ್ತು. ಅದಾದ್ಮೇಲೆ ಇಲ್ಲಿ ಮರದ ಮೇಲ್ ಕುತ್ಕೊಂಡ್ಬಿಟ್ಟಿತ್ತು, ಅಷ್ಟ್ ದೊಡ್ಡ ಮರದ ಮೇಲೆ.
ಅಷ್ಟು ತುದೀಲ್ ಕೂತಿದೆ, ಅಯ್ಯಪ್ಪ ಇಷ್ಟು ದೂರ ಹೋಗುತ್ತಾ ಅನ್ನಿಸ್ತು. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಿದ್ರು ಹಾರುತ್ತಲ್ವಾ ಹೋಗುತ್ತೆ ಪರವಾಗಿಲ್ಲ ಅಂತ. ಇದ್ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ನಮ್ ಪಾಪುಗೆ ಅಮ್ಮ ಹೋದ್ ಸರಿ ಬಂದಿದ್ದಾಗ್ಲೂ ನಾನು ಇದೇ ಜಾಗದಲ್ಲಿ ನಿನಗೆ ಫೋಟೋಸ್ ಕ್ಲಿಕ್ ಮಾಡ್ಕೊಂಡಿದ್ದೆ ಕೊಡು, ಇವಾಗ್ಲೂ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಡ್ತೀನಿ ಅಂತ ಕರಿತಾ ಕೇಳ್ತಾ ಇದ್ಲು ನಮ್ ಚೋಟು. ನಮ್ಮನೆ ಇವಾಗ ಹೇಗಾಗಿದೆ ಅಂತಂದ್ರೆ ನಾವು ಆ, ಇದು ವುಮೆನ್ಸ್ ಪ್ರೀಮಿಯರ್ ಲೀಗ್ ನೋಡಕ್ ಹೋಗಿದ್ವಿ ಅಲ್ವಾ, ಡಬ್ಲ್ಯೂ ಪಿ ಎಲ್, ಆವಾಗಿಂದ ಆ ಶರ್ಟೇ ಬಿಚ್ತಾ ಇಲ್ಲ ಮೂರ್ ಜನನು. ಎಲ್ಲಿಗೆ ಹೋದ್ರುನು ಹ್ಮ್ ಅದೇ ಯಾವ್ದು R C B T shirt ಬೇಕು ಅದನ್ನೇ ಕೇಳ್ತಾ ಇರ್ತಾರೆ. ಎಷ್ಟೇ ಬೇಡ ಅಂತಂದ್ರು ಕೇಳಲ್ಲ. ಅದಾದ್ಮೇಲೆ ಇಲ್ಲಿ ಸೇತುವೆ ಸೇತುವೆ ಅಂತ ಆರಾಮಾಗಿ ನಡ್ಕೊಂಡು ಹೋಗ್ತಿದ್ದ. ಆ ಲಾಸ್ಟ್ ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲೊಂದ್ ಡಾಗಿ ಬಂದ್ಬಿಡ್ತು, ಅವನಿಗೆ ಭಯ ಆಯ್ತು. ಅದಕ್ಕೋಸ್ಕರ ಆಮೇಲೆ ಮತ್ತೆ ಅವ್ರ ಅಪ್ಪ ಹತ್ರ ಆ ಫುಲ್ ಕುಕ್ಕರಹಳ್ಳಿ ಕೆರೆ ನಾಲ್ಕು ಕಿಲೋಮೀಟರ್ ಇದೆ ಅಂತಾರೆ. ಅವನು ಪರವಾಗಿಲ್ಲ ಒಂದ್ ಕಿಲೋಮೀಟರ್ ಅಷ್ಟು ನಡೆದಿದ್ದಾನೆ ಅಷ್ಟೇ. ಅದಾದ್ಮೇಲೆ ಅವ್ರ ಅಪ್ಪನೇ ಎತ್ಕೊಂಡ್ ಎತ್ಕೊಂಡ್ ಬರ್ಬೇಕಾಯ್ತು. ಹ್ಮ್ ನಾಳೆಯಿಂದ ಬರ್ಬೇಡಿ ನೀವಿಬ್ರು, ನಾನು ಮತ್ತೆ ಚೋಟು ಬರ್ತೀವಿ, ನೀವಿಬ್ರು ಮನೇಲೇ ಮಲ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಅವ್ರು ಬಂದ್ರೆ, ಪಾಪು ಬಂದ್ರೆ ಅವ್ರಿಗೇನೆ ಸ್ವಲ್ಪ ಹಿಂಸೆ ಆಗುತ್ತೆ ಅಲ್ವಾ, ಎತ್ಕೊಂಡು ನಡಿಯಕ್ ಆಗಲ್ಲ ಇವಾಗ ದೊಡ್ಡವನಾಗಿದ್ದಾನೆ, ಮೂರುವರೆ ವರ್ಷ ಅವನಿಗೆ. ಅದಾದ್ಮೇಲೆ ಇಲ್ಲಿ ಹೆಲ್ದಿ ಡ್ರಿಂಕ್ಸ್ ಕೂಡ ಸಿಗುತ್ತೆ, ಅದನ್ನ ಕೂಡ ಅವ್ರು ತಗೊಂಡ್ರು ನಮ್ಮ ಮನೆಯವರು. ಆ ತಗೊಂಡು ನಾವು ಹಾಲು, ಮೊಸರು, ತರಕಾರಿ ಎಲ್ಲ ಕೂಡ ತಗೊಂಡೋಗ್ಬೇಕಿತ್ತು, ಫ್ರೂಟ್ಸ್ ಎಲ್ಲ ಅದನ್ನ ತಗೊಳ್ಳೋಣ ಅಂತ ಬಂದಿದ್ದೀನಿ ಇವಾಗ. ಬೆಳಿಗ್ಗೆನೆ ಮನೇಲಿ ಸ್ವಲ್ಪ ಕೆಲ್ಸ ತುಂಬಾನೇ ಇರುತ್ತೆ ನನ್ಗೆ, ಅಲ್ಲಿಂದ ಬಂದು ಕೆಲ್ಸ ಕೂಡ ಮಾಡ್ಕೊಬೇಕಾಗುತ್ತೆ, ತುಂಬಾನೇ ಕಷ್ಟ ಆಗುತ್ತೆ ಹೇಳ್ಬೇಕು ಅಂತಂದ್ರೆ. ಇವಾಗ ರಜಾ ಕೂಡ ಬಂದಿರೋದ್ರಿಂದ ಏನಾದ್ರೂ ವೆರೈಟಿ ಮಕ್ಳಿಗ್ ಮಾಡ್ಲೇಬೇಕು, ಅವ್ರು ಕೇಳಿದ್ದಂತೂ ಮಾಡ್ಕೊಡ್ಲೇಬೇಕಾಗಿರುತ್ತೆ. ಫ್ರೂಟ್ಸು, ಸೊಪ್ಪು, ತರಕಾರಿ ಎಲ್ಲ ತಗೊಂಡಿದ್ನಲ್ವಾ, ಅದನ್ನೆಲ್ಲ ಮನೆಗ್ ಬಂದ್ಬಿಟ್ಟು ಒಂದ್ ಸ್ವಲ್ಪ ಸೆಟ್ ಮಾಡಿ ಇಟ್ಕೊಂತಾ ಇದ್ದೀನಿ. ಮನೆಗೆ ಬಂದಾಗ್ಲೇ ನಾವು ಏಯ್ಟ್ ಏಯ್ಟ್ ತರ್ಟಿ ಆಗಕ್ ಬಂದಿತ್ತು ಅನ್ಸುತ್ತೆ, ಏಯ್ಟ್ ಫಿಫ್ಟೀನಿಗೆಲ್ಲ ಬಂದ್ವಿ. ಆ, ಅಷ್ಟೊತ್ತಿಗೆಲ್ಲ ನನ್ ಕೆಲ್ಸ ಎಲ್ಲ ಮುಗ್ದೋಗ್ತಿತ್ತು. ಇವತ್ತಿನ ದಿನ ಮಾತ್ರ ಇವಾಗ ಸ್ಟಾರ್ಟ್ ಮಾಡ್ಕೊಂತಾ ಇದ್ದೀನಿ. ಎಲ್ಲ ಜೋಡ್ಸೆಲ್ಲ ಇಟ್ಕೊಂಡಾದ್ಮೇಲೆ ನಾನು ಹ್ಮ್ ಜೀರಾ ಪಾನಿ ಮತ್ತೆ ಸಬ್ಜಾ ಬೀಜನ ನೈಟೇ ನೆನೆ ಹಾಕಿರ್ತೀನಿ, ಅದನ್ನ ಕೂಡ ತಗೊಂತೀನಿ. ಅದ್ರ ಜೊತೆಗೆ ಒಂದ್ ಗ್ಲಾಸ್ ಬಿಸಿನೀರ್ ಕೂಡ ತಗೊಂತೀನಿ. ಯಾಕೆ ಅಂತ ಗೊತ್ತಿಲ್ಲ, ಇವಾಗ ಒನ್ ಇಯರ್ ಆಗಿಲ್ಲ, ಸಿಕ್ಸ್ ಮಂತ್ ಇಂದ ತುಂಬಾನೇ ವೆಯ್ಟ್ ಗೇನ್ ಆಗ್ತಾ ಇದೀನಿ, ಗೊತ್ತಿಲ್ಲ ಏನಂತ. ಆ ಅಷ್ಟೊಂದೇನ್ ಹೆವಿ ಮೀಲ್ಸ್ ಕೂಡ ತಗೊಳಲ್ಲ, ಮೀಡಿಯಂ ಆಗೇ ಇರುತ್ತೆ. ಆ ನೋಡ್ಬೇಕು, ಸ್ವಲ್ಪ ತುಂಬಾ ದಿನದಿಂದ ಅನ್ಕೊಂತಾ ಇದೀನಿ, ಸ್ವಲ್ಪ ಟ್ರೈ ಕೂಡ ಮಾಡ್ತಾ ಇದೀನಿ, ಆದ್ರೂ ಕೂಡ ಒಂದ್ ಸ್ವಲ್ಪನೂ ಸಣ್ಣ ಆಗಿಲ್ಲ. ಆ, ಅದಾದ್ಮೇಲೆ ಪಾತ್ರೆ ಎಲ್ಲ ನೈಟ್ ಎಲ್ಲ ತೊಳ್ಕೊಂಡು ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಎಲ್ಲಾನು ಜೋಡಿಸ್ಕೊಂತಾ ಇದೀನಿ ಇವಾಗ. ಇದಾದ್ಮೇಲೆ ಲೈಟ್ ಆಗಿ ಏನಾದ್ರು ಮಾಡೋಣ ಅಂತ ಅನ್ಕೊಂಡೆ, ಲೈಟ್ ಫುಡ್ ಇರ್ಲಿ ಅಂದ್ಬಿಟ್ಟು. ನೈಟು ಫಿಶ್ ಎಲ್ಲ ತಿಂದಿದ್ರಿಂದ ಸ್ವಲ್ಪ ಅವಲಕ್ಕಿ ಮಾಡ್ಕೊಂಡ್ಬಿಡೋಣ ಅಂದ್ಬಿಟ್ಟು ಆ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂತಾ ಇದೀನಿ. ಅವಲಕ್ಕಿ ಉಪ್ಪಿಟ್ಟು ನಮ್ಮ ಮನೆ ತುಂಬಾ ಇಷ್ಟಪಡ್ತಾರೆ ಬಿಸಿ ಬಿಸಿಯಾಗಿ. ಮಕ್ಳು ಕೂಡ ಅಷ್ಟೇ, ನಮ್ಮ ಮನೆಯವ್ರಿಗೆ ಕೂಡ ತುಂಬಾನೇ ಇಷ್ಟ ಅವಲಕ್ಕಿ ಉಪ್ಪಿಟ್ಟು ಅಂತ ಅಂದ್ರೆ.
ಅದನ್ನೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದೀನಿ. ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡುವಾಗ ಸ್ಕೂಲಿಗೆಲ್ಲ ಹೋಗುವಾಗ ನಾನು ಅವಲಕ್ಕಿ ಎಲ್ಲ ಮಾಡಕ್ ಹೋಗಲ್ಲ, ಯಾಕಂದ್ರೆ ಮಧ್ಯಾಹ್ನ ತಿನ್ನಕ್ಕಾಗಲ್ಲ ಮಕ್ಳಿಗೆ, ಗಟ್ಟಿ ಆಗ್ಬಿಡುತ್ತೆ ಒಂದ್ ಸ್ವಲ್ಪ ಅಂದ್ಬಿಟ್ಟು ಬಿಸಿ ಬಿಸಿಯಾಗಿ ಅವಾಗ ತಿನ್ನಕ್ ಅಷ್ಟೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಪಾಪು ಅವಲಕ್ಕಿ ಉಪ್ಪಿಟ್ಟು ತಿನ್ನಲ್ಲ, ಅದಕ್ಕೆ ಮೆಣಸಿನ್ಕಾಯಿ ಹಾಕಿರ್ತೀವಿ ಅಂತ ಅವನಿಗೆ ಬೇರೆ ರವೆ ಉಪ್ಪಿಟ್ಟು ಮಾಡೋಣ, ಮೆಣಸಿನ್ಕಾಯಿ ಹಾಕ್ದಾನೆ ಅಂದ್ಬಿಟ್ಟು ಅವನಿಗೆ ಕೂಡ ಉಪ್ಪಿಟ್ಟು ರವೆ ಉಪ್ಪಿಟ್ಟು ಮಾಡ್ತಾ ಇದ್ದೆ ಸೈಡಲ್ಲಿ. ನಮ್ಮನೆ ಯಾವಾಗ ಈಗ ಚಪಾತಿ ಇಡ್ಲಿ ರೊಟ್ಟಿ ಆ ತರ ಎಲ್ಲ ಮಾಡಿದ್ರೆ ಒಂದೆರಡ್ಗೆ ಅವನು ಕೂಡ ತಿಂತಾನೆ. ಈ ತರ ಪಲಾವು ಎಲ್ಲ ಮಾಡಿದಾಗ ಅವ್ನು ತಿನ್ನಕ್ಕಾಗಲ್ಲ. ನಮ್ಮನೆ ಎರಡೆರಡು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಲೇಬೇಕಾಗುತ್ತೆ ಅವನಿಗೆ ಅಂತ. ಅವಲಕ್ಕಿ ಆಗಿರೋದ್ರಿಂದ ಬಿಸಿ ಬಿಸಿಯಾಗಿ ನಾನ್ ಕೂಡ ತಿಂದ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂತಾ ಇದ್ವಿ. ಅದಾದ್ಮೇಲೆ ನನ್ ಮಗಳು ತುಂಬಾ ವಿಡಿಯೋ ಮಾಡ್ಕೊಡ್ತೀನಿ ಅಂತಿದ್ಲು, ಆದ್ರೆ ಏನು ಕೂಡ ಆನ್ ಮಾಡ್ಕೊಳ್ದಾನೆ ಫುಲ್ ಎಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡಿರೋದವಳು ಪೂಜೆ ಮಾಡೋದೆಲ್ಲ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.